ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಹೋರಾಟದ ಬಗ್ಗೆ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿಹೆಗಡೆ ಅವರ ನೇತೃತ್ವದಲ್ಲಿ ಜೂನ್14ರಂದು ಸಂಜೆ 4 ಗಂಟೆಗೆ ಶಿರಸಿಯ ನೆಮ್ಮದಿ ಕುಟೀರದಲ್ಲಿ ಸಾರ್ವಜನಿಕ ಸಭೆಯನ್ನು ಕರೆಯಲಾಗಿದೆ. ಆಸ್ಪತ್ರೆಯ ಕಾಮಗಾರಿ ಶೇಕಡ 80ರಷ್ಟು ಪೂರ್ಣಗೊಂಡು 8 ತಿಂಗಳಾದರೂ ಯಾವುದೇ ಪ್ರಕ್ರಿಯೆ ಆರಂಭವಾಗಿಲ್ಲ. ಈ ಕಾರಣದಿಂದ ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಸಮಗ್ರವಾಗಿ ಸಾರ್ವಜನಿಕರೊಂದಿಗೆ ಚರ್ಚಿಸಲು ಸಭೆಯನ್ನು ಕರೆಯಲಾಗಿದ್ದು, ಆಸ್ಪತ್ರೆಯ ಬಗ್ಗೆ ಕಾಳಜಿ ಇರುವ ಎಲ್ಲ ನಾಗರಿಕರು, ಸಾರ್ವಜನಿಕರು ಸಭೆಗೆ ಆಗಮಿಸುವಂತೆ ಅನಂತಮೂರ್ತಿ ಹೆಗಡೆಯವರು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಯಾರಿಗೆ ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಕೆಲಸ ಬೇಗ ಮುಗಿಯಬೇಕು ಅಂತಿದೆಯೋ, ದಯವಿಟ್ಟು ಎಲ್ಲರೂ ಕೂಡ ನಾಳೆ ಸಂಜೆ 4 ಗಂಟೆಗೆ ಸಾಮ್ರಾಟ್ ಹೋಟೆಲ್ ಮುಂಭಾಗದಲ್ಲಿರುವಂತಹ ನೆಮ್ಮದಿ ಕೇಂದ್ರಕ್ಕೆ ಬರಬೇಕು. ಅಲ್ಲೊಂದು ಸಮಾನ ಮನಸ್ಕರ ಸಭೆಯನ್ನು ಮಾಡ್ತಾ ಇದ್ದೇವೆ. ತಮ್ಗೆ ಗೊತ್ತಿದ್ದ ಹಾಗೆ 8 ತಿಂಗಳಿನಿಂದ ಆ ಆಸ್ಪತ್ರೆಯ ಬಗ್ಗೆ ಹೋರಾಟಗಳು ಮಾತು ನಡೀತಾ ಇದೆ. ಹಿಂದೆ 2020ನೇ ಇಸ್ವಿಯಲ್ಲಿ ಆಸ್ಪತ್ರೆಯ ಘೋಷಣೆ ಆಯಿತು. 2023 ಜೂನಲ್ಲಿ ಕೆಲಸ ಮುಗಿಬೇಕಾಗಿತ್ತು. ಆದರೆ ಆ ಕೆಲಸ 2025 ಆದರೂ ಕೂಡ, ಜೂನ್ ಆದರೂ ಕೂಡ ಇನ್ನೂ ಮುಗಿದಿಲ್ಲ. ಇದು ಬಡವರ ಆಸ್ಪತ್ರೆ. ತಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಯಾರಿಗೇ ಆದರೂ ಕೂಡ ತಲೆಗೆ ಪೆಟ್ಟು ಬಿದ್ದರೆ ನಾವು ದೂರದ ಮಂಗಳೂರಿಗೆ ಹೋಗಬೇಕು ಅಥವಾ ಹುಬ್ಬಳ್ಳಿ ಹೋಗುವಂಥದ್ದು ಅನಿವಾರ್ಯ ಇದೆ. ಹಾರ್ಟ್ ಆಪರೇಷನ್ ಮಾಡುವಂಥದ್ದು ಯಾವ ಫೆಸಿಲಿಟಿ ಕೂಡ ನಮ್ಮಲ್ಲಿಲ್ಲ. ಈ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಯಲ್ಲಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸ್ಪೀಕರ್ ಆಗಿದ್ದಾಗ ತಮ್ಮ ಶಕ್ತಿಯನ್ನು ಉಪಯೋಗಿಸಿ, ತಮ್ಮ ಪ್ರಭಾವ ಉಪಯೋಗಿಸಿ ತಂದಂಥ ಆಸ್ಪತ್ರೆಯಲ್ಲಿ ಕಾರ್ಡಿಯಾಲಜಿ ಇದೆ, ನ್ಯೂರೋಲಜಿ ಇದೆ, ನೆಫ್ರಾಲಜಿ ಇದೆ, ಹಾಗೆ ಎಲ್ಲ ಹಲವಾರು ಸ್ಪೆಷಾಲಿಟಿಗಳಿದೆ. ಅಂದರೆ ಅರ್ಥ ಏನಪ್ಪ ಅಂತಂದರೆ, ಯಾರಾದರೂ ತಮ್ಮ ನೆಂಟರು ಇಷ್ಟರು ಬಡವರಿದ್ದರೆ ಅವರಿಗೆ ನಾವು ಉಚಿತವಾಗಿ ಇಲ್ಲಿ ಹಾರ್ಟ್ ಆಪರೇಷನ್ ಮಾಡುವಂಥದ್ದು. ಹಾಗೆ 15 ಕೋಟಿ ರೂಪಾಯಿಯ MRI scanning machine ಇದೆ, 2 ಕೋಟಿ ರೂಪಾಯಿ CT scan machine ಇದೆ. ಹೀಗೆ ಎಲ್ಲ ಎಕ್ವಿಪ್ಮೆಂಟು ಕೂಡ ಇದರಲ್ಲಿದೆ. ಇದನ್ನು ನಾವು ಉಳಿಸ್ಕೊಂಡ್ರೆ ಮಾತ್ರ ಎಲ್ಲವನ್ನು ಕೂಡ ನಾವು ಉಚಿತವಾಗಿ ಪಡೀಬೋದು. ತಮ್ಗೆ ಗೊತ್ತಿದ್ದ ಹಾಗೆ ಒಂದು ಹೆಣ್ಣುಮಗಳು ಗರ್ಭಿಣಿ ಆದ್ಲು ಅಂತಂದರೆ ಪ್ರತಿ ತಿಂಗಳೂ ಕೂಡ ಟೆಸ್ಟ್ ಇರ್ತದೆ, ಡೆಲಿವರಿ ಆಗುವವರೆಗೂ ಕೂಡ. ಹೀಗೆ ಅದಕ್ಕೆ 2,000 ರೂಪಾಯಿ, 3,000 ರೂಪಾಯಿ, ಹೀಗೆ ಎವರಿ ಮಂತ್ ನಾವು ಜಾಸ್ತಿ ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಅದೇ ಸರ್ಕಾರಿ ಆಸ್ಪತ್ರೆಯಲ್ಲೇ ಎಲ್ಲ ಎಕ್ವಿಪ್ಮೆಂಟ್ ಬಂದಾಗ ಫ್ರೀಯಾಗಿ ಸ್ಕ್ಯಾನಿಂಗ್ ಮಾಡಿಸ್ಕೋಬೋದಾ ಎಂಥ ಒಂದು ಅವಕಾಶ ಇದೆ. ಅದರಿಂದ ಎಲ್ಲರೂ ಕೂಡ ಕೈ ಜೋಡಿಸಿ ಕೇಳ್ತಾ ಇದ್ದೇನೆ, ಸುಮ್ಮನೆ ನಾವು ಅವರಿವರನ್ನು ದೂರೋ ಬದಲಿಗೆ ನಾವು ಮೊದಲು ಗಟ್ಟಿಯಾಗೋಣ. ಈ ಆಸ್ಪತ್ರೆ ಕೆಲಸ ಬೇಗ ಮುಗಿಬೇಕೋ ಬೇಡವೋ, ಈ ಆಸ್ಪತ್ರೆ ಅವಶ್ಯಕತೆ ಏನಿದೆ, ಏನು ಇತ್ತು. ಈಗ ನೋಡಿ, ಇನ್ನೊಂದು ವಿಷಯ ಹೇಳ್ತೇನೆ. ಸುಮಾರು 6-7 ತಿಂಗಳ ಹಿಂದೆನೇ ಇಲ್ಲಿ ಈ ಆಸ್ಪತ್ರೆಯಿಂದ ಸರ್ಕಾರಕ್ಕೆ ವೈದ್ಯರ ನೇಮಕಾತಿ ಬಗ್ಗೆ ಪ್ರಸ್ತಾವನೆ ಹೋಗಿದೆ. ಅಂದರೆ ಅರ್ಥ, ಹಾರ್ಟ್ ಸ್ಪೆಷಲೈಸೇಷನ್ ಆಗಬೇಕು, ಹಾಗೆ ಬೇರೆ ಬೇರೆ ವಿಭಾಗದ ಡಾಕ್ಟರ್ಗಳು, ಈಗ ನ್ಯೂರೋ ಸರ್ಜನ್ ಬೇಕು, ಈ ನಮ್ಮ ಟ್ರಾಮಾ ಸೆಂಟರ್ ಮಾಡಬೇಕು ಅಂದರೆ ನ್ಯೂರೋ ಸರ್ಜನ್ ಬೇಕಲ್ವಾ? ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆ ತಮ್ಗೆ ಗೊತ್ತಿದ್ದ ಹಾಗೆ ಯಾರೋ ಒಬ್ಬ ನ್ಯೂರೋ ಸರ್ಜನ್ ಇಲ್ಲ, ಹೌದಲ್ವಾ? ಅದರಿಂದ ನ್ಯೂರೋ ಸರ್ಜನ್ ಬೇಕು. ಹೀಗೆಲ್ಲ ಒಂದು ಪಟ್ಟಿನೇ ಇದೆ ನಮ್ಮ ಹತ್ರ, ಎಲ್ಲವೂ ಕೂಡ ಡಾಕ್ಯುಮೆಂಟ್ RTI ಮುಖಾಂತರ ನಾವು ತೆಗೆದುಕೊಂಡಿದ್ದೇನೆ. ಸೊ ನಮಗೆ ಈ ಡಾಕ್ಟರ್ಗಳು ಬೇಕು ಅಂತಂದರೆ ತಕ್ಷಣಕ್ಕೆ ಅದು ಹೋಗಿ ತೆಗೆದುಕೊಂಡು ಬರುವಂಥದ್ದಲ್ಲ, ಅದಕ್ಕೆ ಲಾಂಗ್ ಪ್ರಕ್ರಿಯೆ ಇರ್ತದೆ. ಅವ್ರ ಹತ್ರ ಎಲ್ಲ ಸಂಪರ್ಕ ಮಾಡಬೇಕಾಗ್ತದೆ, ಕೌನ್ಸಿಲಿಂಗ್ ಹಾಕಬೇಕಾಗ್ತದೆ, ಹೀಗೆ ಹಲವಾರು ರೀತಿಯ ಪ್ರಕ್ರಿಯೆ ಇರ್ತದೆ. ಅದನ್ನೆಲ್ಲ ಯಾವುದು ಕೂಡ ಆಗ್ತಾ ಇಲ್ಲ. ಅಂದರೆ ನಾನು ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಎಕ್ವಿಪ್ಮೆಂಟ್ಗೆ ಟೆಂಡರ್ ಕರೆಯುವಂಥ ಪ್ರಸ್ತಾವನೆ ಆಗಿಲ್ಲ. ಹಿಂದೆ ನಾನೇ ಹೇಳಿದ್ದೇನೆ, 30 ಕೋಟಿ ಇಟ್ಟಂಥದ್ದು ಇನ್ನು ಜಾಸ್ತಿ ಆಗಬೇಕು ವಿನಃ ಕಡಿಮೆ ಆಗಿದೆ, 6 ಕೋಟಿ ತಂದಿಟ್ಟಿದ್ದಾರೆ ಅಂತ ಹೇಳಿದೆ, ಹೌದಾ? ಅದು ಕೂಡ ನನ್ನ ಹತ್ರ ಆ ಡಾಕ್ಯುಮೆಂಟ್ ಇದೆ. ಸೊ ಅದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡಬೇಕು. ಒಂದು ವೈದ್ಯರ ನೇಮಕಾತಿ ಇರ್ಬೋದು, ಆಮೇಲೆ ಉಪಕರಣ ಬಗ್ಗೆ ಟೆಂಡರ್ ಇರ್ಬೋದು. ಹಾಗೆ ಡಿಲೇ ಆಗ್ತಾ ಇದೆ ಕೆಲಸ. 2023ಕ್ಕೆ ಮುಗಿಬೇಕಾಗಿದ್ದು 25 ಆದರೂ ಕೂಡ ಇನ್ನು ಯಾವಾಗ ಮುಗಿಯುತ್ತೆ ಅನ್ನೋದಿಲ್ಲ, ಹೌದಾ? ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಮತ್ತು ಇನ್ನೂ ಕೂಡ ಹಲವಾರು ಸಮಸ್ಯೆಗಳು, ಆಂಬ್ಯುಲೆನ್ಸ್ ಸಮಸ್ಯೆ, ಈ ರೀತಿ ಹಲವಾರು ಸಮಸ್ಯೆ ಇದೆ. ತಮ್ಗೆ ಗೊತ್ತಿದ್ದ ಹಾಗೆ ಏನೇ ಎಮರ್ಜೆನ್ಸಿ ಆಗಲಿ, ಯಾರಿಗೆ ಆಕ್ಸಿಡೆಂಟ್ ಆಗಲಿ, ಅದು ತಲೆಗೆ ಪೆಟ್ಟು ಬೀಳಲಿ, ಯಾರು ಕೂಡ ಪ್ರೈವೇಟ್ ಆಸ್ಪತ್ರೆ ಸೇರಿಸ್ಕೊಳ್ಳಲ್ಲ, ಅವ್ರು ಸರ್ಕಾರಿ ಆಸ್ಪತ್ರೆಗೆ ಹೋಗುವಂತಾನೆ ಅಂತಲೇ ಅನ್ನೋದು. ಅದರಿಂದ ಸರ್ಕಾರಿ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಏನಿದೆ ಇರುತ್ತೆ, ಸರ್ಕಾರಿ ಆಸ್ಪತ್ರೆ ಇರುತ್ತೆ, ಅದನ್ನ ನಾವು ಸರಿಯಾಗಿ ಇಟ್ಕೋಬೇಕು. ಆದ್ದರಿಂದ ನಾವು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕು. ಅದಕ್ಕೊಂದು ಸಮಿತಿ ರಚನೆ ಮಾಡೋಣ. ಈ ಹೋರಾಟದಲ್ಲಿ ಯಾರ್ಯಾರು ನಾವು ಭಾಗವಹಿಸಬೇಕು, ಸಮಾನ ಮನಸ್ಕರ ಒಂದು ಸಭೆಯನ್ನು ಮಾಡಿಕೊಂಡು ಯಾರ್ಯಾರು ಬೇಕು ಅನ್ನೋದನ್ನು ನಾವು ಡಿಸೈಡ್ ಮಾಡಿದಾಗ ಖಂಡಿತವಾಗಿ ನಾವು ಯಶಸ್ಸು ಪಡಿಬೋದು. ಯಾವುದೇ ಆದರೂ ಕೂಡ, ಯಾವುದೇ ಸರ್ಕಾರ ಇರಲಿ, ಇದು ಯಾರ ವಿರುದ್ಧ ಅಲ್ಲ. ನಾನು ಶಾಸಕರ ವಿರುದ್ಧನೂ ಮಾತಾಡ್ತಾ ಇಲ್ಲ, ಸಂಸದ ವಿರುದ್ಧ ಇಲ್ಲ, ಉಸ್ತುವಾರಿ ಸಚಿವರ ವಿರುದ್ಧ ಇಲ್ಲ, ಅಥವಾ ಮುಖ್ಯಮಂತ್ರಿ ವಿರುದ್ಧ ಅಲ್ಲ. ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವಂಥದ್ದು. ನಾವು ಹಕ್ಕಿಗಾಗಿ ಧ್ವನಿ ಎತ್ತಿದ್ರೆ ಮಾತ್ರ ಅದರ ಬಗ್ಗೆ ಒಂದು ಪ್ರತಿಫಲ ಸಿಗ್ತದೆ. ಈಗ ಹೇಗೆ ಮಗು ಅಳದೇ ಇದ್ರೆ ತಾಯಿ ಗೊತ್ತಾಗೋದಿಲ್ವೋ, ಅದೇ ರೀತಿಯಲ್ಲಿ ನಾವು ಹಠ ಮಾಡಿಲ್ಲ ಅಂತಂದರೆ, ನಮಗೆ ಇದು ಬೇಕು ಅಂತ ಹೇಳಿಲ್ಲ ಅಂತಂದರೆ ಸರ್ಕಾರಕ್ಕೆ ಗೊತ್ತೇ ಆಗೋದಿಲ್ಲ. ಅದರಿಂದ ನಾವು ಎಲ್ಲ ಸೇರಿಕೊಂಡು ನಾಳೆ ಸಂಜೆ 4 ಗಂಟೆಗೆ ಒಂದು ಪುಟ್ಟ ಸಭೆ ಮಾಡೋಣ. ಸಭೆ ಮಾಡಿ ಒಂದು ಸಮಿತಿಯನ್ನು ಕೂಡ ಮಾಡ್ಕೊಳ್ಳೋಣ, ಯಾರ್ಯಾರು ಹೋರಾಟ ಮಾಡಬೇಕು ಅಂತ ಹೇಳಿ. ತನ್ನ ಮೂಲಕವಾಗಿ ಈ ಆಸ್ಪತ್ರೆ ಕೆಲಸ ಬೇಗ ಮುಗಿಬೇಕು, ವೈದ್ಯರ ನೇಮಕಾತಿ ಬೇಗ ಆಗಬೇಕು, ಎಲ್ಲ ಎಕ್ವಿಪ್ಮೆಂಟು ಹಿಂದೆ ವಿಶ್ವೇಶ್ವರ ಕಾಗೇರಿಯವರು ತಂದಂತಹ ಆಸ್ಪತ್ರೆಯಲ್ಲಿ ಏನೇನು ಬೇಕು ಅಂತ ಇತ್ತು, ಯಾವ ಎಕ್ವಿಪ್ಮೆಂಟ್ ಬೇಕು ಅಂತ ಇತ್ತು, ಎಲ್ಲವೂ ಕೂಡ ಸರಿಯಾಗಿ ಜಾರಿಯಾಗೋ ರೀತಿಯಲ್ಲಿ ನಾವು ಖಂಡಿತ ಪ್ರಯತ್ನ ಮಾಡೋಣ. ದಯವಿಟ್ಟು ಯಾರ್ಯಾರಿಗೆ ಆಸ್ಪತ್ರೆ ಆಗಬೇಕು ಅನ್ನೋ ಒಂದು ಕಾಳಜಿ ಇದೆಯೋ, ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ, ಅವರೆಲ್ಲರೂ ಕೂಡ ನಾಳೆ ಸಂಜೆ 4 ಗಂಟೆಗೆ ಸಾಮ್ರಾಟ್ ಹೋಟೆಲ್ ಮುಂಭಾಗ ಇರುವಂತಹ ನೆಮ್ಮದಿ ಕೇಂದ್ರಕ್ಕೆ ಬನ್ನಿ ಅಂತೇಳಿ, ನೆಮ್ಮದಿ ಕುಟೀರಕ್ಕೆ ಬನ್ನಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.